ಕೊರೋನಾ ಬಂದ ನಂತರದ ದಿನಗಳಲ್ಲಿ ಇವತ್ತು ಖಾಸಗಿ ಆರೋಗ್ಯ ಕ್ಷೇತ್ರದಲ್ಲಿ ನಡೀತಿರುವಂತಹ ಸುಲಿಗೆ ಬಹಳ ದೊಡ್ಡದಾಗಿ ನಡೀತಾ ಇದೆ.
ಪ್ರತಿಯೊಬ್ಬರಿಗೆ ಗೊತ್ತು, ಆದರೆ ಯಾರು ಮಾತಾಡ್ತಾ ಇಲ್ಲ. ಅದೇನು ಯಾರು ಮಾತಾಡ್ತಾ ಮಾತಾಡಬೇಕು ಅಂತ ಅನಿಸ್ತಾರ ಅವ್ರಿಗೆ ಧೈರ್ಯ ಇಲ್ಲ ಅಂತ ಹೇಳಲಿಕ್ಕೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅಂದರೆ ಆ ಥರ ಇದೆ. ಯೋ ನಮ್ದು ಮಾತಾಡಿದರೆ ಅವರಿಗೆ ದ್ರೋಹಿ, ದೇಶದ್ರೋಹಿಗಳು, ಆ ಥರ ಹಣೆಪಟ್ಟಿ ಕಟ್ಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಇಲ್ಲಿ mangaluru ಲ್ಲಿ. ಏನು ಮಾತಾಡುವಾಗೇ ಇಲ್ಲ, ಮಾತಾಡುವವರು ಮಾತಾಡ್ತಿಲ್ಲ, ಮಾತಾಡುವವರನ್ನು ಮಾತಾಡಲಿಕ್ಕೆ ಬಿಡ್ತಾ ಇಲ್ಲ, ಆ ಥರ ಪರಿಸ್ಥಿತಿ ಆಗಿದೆ.
ರೋಗಿಗಳ ಬಿಲ್ಲುಗಳು ಅದು ಒಂದು ಲಕ್ಷ ಒಂದೂವರೆ ಲಕ್ಷದಿಂದ ಹಿಡಿದು ಇಪ್ಪತ್ತೆರಡು ಲಕ್ಷ ಮೂವತ್ತು ಲಕ್ಷದವರೆಗೂ ಹೋಗಿರುವಂತಹ ಪರಿಸ್ಥಿತಿಯನ್ನು ನಾವು ಇವತ್ತು ಗಮನಿಸ್ತಾ ಇದ್ದೇವೆ.
ನಮಗೆ ಆ ಒಂದು ಲಕ್ಷ ಬಿಲ್ಲು ಮಧ್ಯಮ ವರ್ಗದ ಜನರಿಗೆ ಕಟ್ಟಲಿಕ್ಕೆ ಕಷ್ಟ ಸಾಧ್ಯ. ಆದ್ದರಿಂದ ನಮಗೆ ಸರಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆ ನೀಡಬೇಕಾ ನೀಡಬೇಕಂತೇಳಿ ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಇವತ್ತು ಏನಿದೆ, ಮನುಷ್ಯನ ಮೂಲಭೂತ ಹಕ್ಕಾಗಿರುವಂಥ ಆರೋಗ್ಯ ವ್ಯಾಪಾರೀಕರಣಗೊಂಡು ಜನಸಾಮಾನ್ಯರು ಬದುಕುವುದು ಕಷ್ಟ ಆಗ್ತಾ ಇದೆ. ಅದು ಈ ಕೊರೋನಾ ಸಮಯದಲ್ಲಿ ಜನರಿಗೆ ಮುಖಕ್ಕೆ ತಟ್ಟುವಂತೆ, ಕಣ್ಣಿಗೆ ನಾಟುವಂತೆ ಕಾಣಿಸ್ತಾ ಇದೆ. ಏನು ನಮ್ಮ ಜಿಲ್ಲೆಯಲ್ಲಿ ಎಂಟು ಖಾಸಗಿ ಕಾಲೇಜುಗಳಿದ್ರು ಕೂಡ ಒಂದೇ ಒಂದು ಮೆಡಿಕಲ್ ಕಾಲೇಜ್, ಸರ್ಕಾರದ ಮೆಡಿಕಲ್ ಕಾಲೇಜಿಲ್ಲ. ಖಾಸಗಿ ಮೆಡಿಕಲ್ ಕಾಲೇಜುಗಳು ಮತ್ತು ಖಾಸಗಿ ಆಸ್ಪತ್ರೆಗಳು ಜನರನ್ನು ಕೊರೋನಾದ ಹೆಸರಿನಲ್ಲಿ ಲೂಟಿ ಮಾಡುವುದನ್ನು ನೀವು ನೋಡಿದರೆ ಬಡವರು ಮತ್ತು ದಲಿತರು, ಕಾರ್ಮಿಕ ವರ್ಗ, ದುಡಿಯುವಂಥ ವರ್ಗ ಬದುಕುವುದು ಕಷ್ಟ ಆಗಿದೆ.
ಈ ಬಡ ಮತ್ತು ಮಧ್ಯಮ ವರ್ಗದವರಿಗೆ ಕೊರೋನಾ ಸಂದರ್ಭದಲ್ಲಿ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಒಂದು ಲಕ್ಷ ಎರಡು ಲಕ್ಷ ಬಿಲ್ ಆಗ್ತಾ ಸಂದರ್ಭದಲ್ಲಿ ಬಡವರಿಗೆ ಬಿ ಪಿ ಎಲ್ ಆಗಲಿ, ಎ ಪಿ ಎಲ್ ಆಗಲಿ, ಇನ್ನಿತರ ಕಾರ್ಡ್ದಾರರಿಗೆ ಕೂಡ ಈ ಇದನ್ನು ಉಚಿತವಾಗಿ ಮದ್ದನ್ನು ಕೊಡಬೇಕು ಮತ್ತು ಸಹಕಾರವನ್ನು ಕೊಡಬೇಕು ಅಂತ ನಾವು ಸರ್ಕಾರದಲ್ಲಿ ಬೇಡಿಕೆ ಇಡ್ತಾ ಇದ್ದೇವೆ.
ಈ ಜಿಲ್ಲೆಯಲ್ಲಿ ಪ್ರಮುಖವಾದಂಥ ಬೇಡಿಕೆ ಜಿಲ್ಲಾ ಒಂದು ಏನು ವೆನ್ಲಾಕ್ ಆಸ್ಪತ್ರೆ ಇದೆ. ಈ ವೆನ್ಲಾಕ್ ಆಸ್ಪತ್ರೆಯನ್ನು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಾಗಿ ಇವತ್ತು ಉನ್ನತ ಮಟ್ಟಕ್ಕೆ ಏರಿಸಬೇಕು. ಅದಲ್ಲದೆ ಇವತ್ತು ವೆನ್ಲಾಕಲ್ಲಿ ವೆನ್ಲಾಕನ್ನು ಉಪಯೋಗಿಸಿಕೊಂಡು ಅದೆಷ್ಟೋ ಖಾಸಗಿ ಆಸ್ಪತ್ರೆಗಳು, ಮೆಡಿಕಲ್ ಕಾಲೇಜುಗಳನ್ನು ಇಲ್ಲಿ ತೆರೆದಿವೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಒಂದೇ ಒಂದು ಸರಕಾರಿ ಮೆಡಿಕಲ್ ಕಾಲೇಜು ಇಲ್ಲಿ ಇಲ್ಲ. ಇಷ್ಟೊಂದು ಜನಪ್ರತಿನಿಧಿಗಳು ಇರುವಾಗ ಕೂಡ ಇಂಥ ಒಂದು ಕಾಳಜಿ ಇಲ್ಲದನ್ನು ಇವತ್ತು ನಾವು ಎಲ್ಲ ಸೇರಿ ಇದನ್ನು ಖಂಡಿಸ್ತಾ ಇದ್ದೇವೆ. ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜು ಬರಬೇಕು ಅಂತೇಳಿ ನಮ್ಮ ದೊಡ್ಡದಾದ ಒಂದು ಪ್ರಮುಖವಾದ ಒಂದು ಬೇಡಿಕೆ.
ಜನ ಒಂದು ರೋಗ ಬಂದರೂ ಕೂಡ ಆಸ್ಪತ್ರೆಗೆ ಹೋಗದೆ ಮನೆಯಲ್ಲೇ ಇರುವ ಮತ್ತು ಮರಣವನ್ನಪ್ಪುವಂತಹ ಸಂಖ್ಯೆಗಳು ಬಹಳ ದೊಡ್ಡದಾಗಿ ಬೆಳೆಯುತ್ತಾ ಇದೆ. ಸಮಸ್ಯೆಗಳಿದೆ. ಇದರಿಂದ ಕಂಗೆಟ್ಟು ಇವತ್ತು ಸರ್ಕಾರಿ ಆಸ್ಪತ್ರೆಗಳಂದರೆ ಭಯ ಅನ್ನುವಂತಹ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಒಂದು ಸಣ್ಣ ಜ್ವರ ಬಂದರೂ ಕೂಡ ಅದಕ್ಕೆ ಯಾವ ರೀತಿಯಾದ ಟ್ರೀಟ್ಮೆಂಟನ್ನು ತಗೊಳ್ಬೇಕು ಅನ್ನುವಂತಹ ಸಮಸ್ಯೆಗಳು ಕೂಡ ಇವತ್ತಿದೆ.
ನಮ್ಮದೇ ಜಿಲ್ಲೆಯಲ್ಲಿರುವ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಅಲ್ಲಿ ಇರುವ ಅವ್ಯವಸ್ಥೆಯನ್ನು ನೋಡುವಾಗ ನನಗೇನೆ ಹೋಗಬೇಡಿ ಅಂತ ಹೇಳುವಷ್ಟು ಬೇಜಾರಾಗಿ ಹೋಗಿದೆ. ನನಗೆ ನಾಚಿಕೆ ಆಗ್ತದೆ ಯಾರಿಗಾದರೂ ಅಲ್ಲಿಗೆ ರೆಫರೆನ್ಸ್ ಮಾಡಲಿಕ್ಕೆ, ಅಷ್ಟೊಂದು ಅವ್ಯವಸ್ಥೆ ಇದೆ. ಅದನ್ನು ಯಾರು ಮಾಡಬೇಕು ಹೇಳಿ?
ಪ್ರೈವೇಟ್ ಆಸ್ಪತ್ರೆ ಹೇಗೆ ಆಗಿದೆ ಅಂದರೆ, ಈ ಖಾಸಗೀಕರಣದ ಸಂದರ್ಭದಲ್ಲಿ ವೆನ್ಲಾಕು ಮತ್ತು ಇನ್ನಿತರದನ್ನು ಪ್ರೈವೇಟ್ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಕಂಕನಾಡಿ ಆಗಿರಲಿ, ಕೆ ಎಮ್ಸ್ ಆಗಿರಲಿ ಅಥವಾ ಇನ್ನಿತರ ಹಾಸ್ಪಿಟಲ್ಗೆ ಬ ತರ್ಜುಬ ಮಾಡಿಬಿಟ್ಟಿದ್ದಾರೆ. ಈ ತರ್ಜುಬ ಮಾಡಿಬಿಟ್ಟಂಥ ಸಂದರ್ಭದಲ್ಲಿ ಈ ಬಡವರ್ಗ ಮತ್ತು ಇನ್ನಿತರ ದಲಿತ ವರ್ಗಕ್ಕೆ ದೊಡ್ಡ ಪೆಟ್ಟಾಗಿದೆ.
ಇಲ್ಲಿಯ ಶಾಸಕರಲ್ಲಿ ನಮ್ರವಾಗಿ ವಿನನ್ಯ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದಾರೆ, ನೀವು ಜನಪ್ರತಿನಿಧಿಯಾಗಿ ನಿಮ್ಮ ಸರ್ಕಾರ ಇದೆ, ಇವತ್ತು ಜನ ಈ ಆರೋಗ್ಯದ ಆಗ್ತಾ ಇರುವಂಥ ತೊಂದರೆಯನ್ನು ನೀವು ನಿಭಾಯಿಸಬೇಕು, ಜನರ ಲೂಟಿಯನ್ನು ನೀವು ನಿಭಾಯಿಸ ಅದರ ಅದರಲ್ಲಿ ಮುಖ್ಯವಾಗಿ ಅವರ ಬೇ ನಮ್ಮ ಬೇಡಿಕೆ ಏನಿದೆ, ಈ ಒಂದು ವೆನ್ಲಾಕನ್ನು ಉನ್ನತ ದರ್ಜೆಗೆ ಏರಿಸಬೇಕು ಮತ್ತು ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಆಗಬೇಕು. ಅದೇ ರೀತಿ ಕ್ಯಾನ್ಸರ್ ಆಸ್ಪತ್ರೆ ಇಲ್ಲಿ ಈ ಜಿಲ್ಲೆಯಲ್ಲಿ ಮತ್ತು ನಮ್ಮ mangaluru ತಾಲೂಕಲ್ಲಿ ಸ್ಥಾಪನೆ ಆಗಬೇಕು. ಆರೋಗ್ಯಕ್ಕೆ ಎತ್ತು ಒತ್ತನ್ನು ಕೊಡಬೇಕಂತ ಈ ಒಂದು ಮನವಿಯನ್ನು ತಮ್ಮಲ್ಲಿ ಮಾಡ್ತಾ ಇದ್ದೇನೆ.
mangaluru ಮಂಗಳೂರಲ್ಲಿ ಸರ್ಕಾರಿ ಆಸ್ಪತ್ರೆಗಳು ವೆನ್ಲಾಕ್ ಅಂತ ಒಂದೇ ಇರುವುದು, ಬೇರೆ ಯಾವ ಸ್ಪೆಷಾಲಿಟಿ ಇಲ್ಲಿ ವೆನ್ಲಾಕಲ್ಲಿ ಸಿಗ್ತಾ ಇಲ್ಲ. ಇಲ್ಲಿಯ ಮಧ್ಯಮ ವರ್ಗದ ಜನರಿಗೆ, ಇಲ್ಲಿ ಮಾಡುವ ಕೂಲಿ ಕಾರ್ಮಿಕ ಕೂಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಅಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ, ಖಾಸಗಿ ಆಸ್ಪತ್ರೆಯಲ್ಲಿ ನೀಡುವ ಸವಲತ್ತುಗಳನ್ನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಹ ನೀಡಿ ಜನರಿಗೆ ಒಳ್ಳೆಯ ಉಪಯೋಗ ಆಗುವಂತೆ ನೀವು ಮಾಡಬೇಕು.
ಯಾಕೆಂದರೆ ಜ್ವರ ಬಂದರೆ ಯಾವುದಾದ್ರೂ ಖಾಸಗಿ ಆಸ್ಪತ್ರೆಗೆ ಹೋಗಿ ಕೊರೋನಾ ಟೆಸ್ಟ್ ಮಾಡಿಸಿದರೆ ಅದರಿಂದ ಕೊರೋನಾ ಹೆಸರಿನಲ್ಲಿ ಸುಲಿಗೆ ಮಾಡುವಂತಹ ನ್ಯೂಸ್ಗಳು ದಿನೇ ದಿನೇ ಹೆಚ್ಚಾಗ್ತಾ ಇರುವಂತಹ ಸಂದರ್ಭದಲ್ಲಿ ಇವತ್ತು ಜನರು ಭಯಭೀತರಾಗಿದ್ದಾರೆ. ಆರೋಗ್ಯ ಕ್ಷೇತ್ರದಲ್ಲಂತೂ ಬಹಳ ದೊಡ್ಡವಾದ ದೊಡ್ಡ ರೀತಿಯಾದಂತಹ ಭಯ ಕಾಡ್ತಾ ಇದೆ.
ಎಲ್ಲ ವರ್ಗದವರಿಗೆ ಉಚಿತವಾಗಿ ಮದ್ದನ್ನು ಕೊಡಬೇಕು ಅಂತ. ಈಗ ಕೋವಿಡ್ ಸಂದರ್ಭದಲ್ಲಿ ಕೊರೋನಾ ಮಹಾಭಾರತದಲ್ಲಿ ಜನರು ತತ್ತರಿಸುವ ಉದ್ಯೋಗನೂ ಕೂಡ ಇಲ್ಲ, ಇಲ್ಲಿ ಸಂಬಳ ಇಲ್ಲ, ದಿನಗೂಲಿ ನೌಕರರಿಗೆ ಒಂದು ಊಟಕ್ಕೆ, ಒಂದೊತ್ತು ಊಟಕ್ಕೆ ಕೂಡ ಅವರಿಗೆ ಭಾರಿ ಕಷ್ಟಪಡ್ತಾ ಇದ್ದಾರೆ. ಈ ಕಷ್ಟಪಡುವ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಇದಕ್ಕೆ ಮುಂಚೂಣಿಯಾಗಿ ಆಗಿರಬೇಕು. ಆದರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ಬಗ್ಗೆ ಯಾವ ಕಾಳಜಿಯನ್ನು ಕೂಡ ತೋರಿಸ್ತಾ ಇಲ್ಲ. ಮಧ್ಯಮ ಬಡವರ್ಗರನ್ನು ರಕ್ಷಿಸುವಂಥ ಕಾಯ್ದೆ ಏನೂ ಕೂಡ ಮಾಡಲಿಲ್ಲ.
ಈಗಲೇ ಇರುವಂತಹ ಏನು ವೈದ್ಯಕೀಯ ಕಾಯ್ದೆ ಅನ್ನುವಂಥದ್ದು ಎರಡು ಸಾವಿರದ ಏಳರಲ್ಲಿ ಏಳು ಏಳರಲ್ಲಿ ಮಾಡಿರುವಂತಹ ವೈದ್ಯಕೀಯ ಕಾಯ್ದೆ ಒಂದಿದೆ. ಅದನ್ನು ಬಹಳ ಸಮರ್ಥವಾಗಿ ಅದನ್ನು ಜಾರಿಗೆ ತರಬೇಕು. ಆ ಕಾಯ್ದೆಯನ್ನು ಬಹಳ ಸಮರ್ಥವಾಗಿ ಜಾರಿಗೆ ತರಬೇಕು. ಯಾಕಂದರೆ ಬಹಳಷ್ಟು ವಿಚಾರಗಳು ಅದರ ಒಳಗಡೆನೇ ಇದೆ. ಹಾಗಾಗಿ ಅದನ್ನು ಒಂದು ಜಾರಿಗೆ ತರಬೇಕು. ಮತ್ತೊಂದು ಸರ್ಕಾರಿ ಮೆಡಿಕಲ್ ಕಾಲೇಜುಗಳನ್ನು ಸ್ಥಾಪಿಸುವ ಮುಖಾಂತರ ಸರ್ಕಾರಿ ಮೆಡಿಕಲ್ ಆಸ್ಪತ್ರೆಗಳಿಗೆ ಮಾನ್ಯತೆಯನ್ನು ಕೊಡಬೇಕು ಮತ್ತು ಅದನ್ನು ಮೇಲ್ದರ್ಜೆಗೆ ಏರಿಸಬೇಕು. ಅದರ ಜೊತೆಗೆ ಇಲ್ಲಿನ ಡಿ ಸಿಯ ಮುಖಾಂತರ ಒಂದು ಖಾಸಗಿ ಮೆಡಿಕಲ್ ಆಸ್ಪತ್ರೆಗಳ ಒಂದು ಕಮಿಟಿಯನ್ನು ರಚಿಸಬೇಕು ಅನ್ನುವಂಥದ್ದು ಕೂಡ ಪ್ರಸ್ತುತ ಕಾನೂನಿನಲ್ಲಿ ಇದೆ. ಅದು ರಚಿಸಿ ಅಲ್ಲಿನ ದರಪಟ್ಟಿಗಳಿಗೆ ನಿಯಂತ್ರಣವನ್ನು ಹೇರಬೇಕು ಅನ್ನುವಂಥದ್ದು, ಅದನ್ನು ಸಕ್ರಿಯಗೊಳಿಸಬೇಕು. ಈ ಮುಖಾಂತರವಾಗಿ ಇದನ್ನೆಲ್ಲ ತಡೆಯಬಹುದು ಅನ್ನುವಂಥದ್ದು.
ಯಾಕೆ ರಾಜಕಾರಣಿಗಳು ಅದರ ಬಗ್ಗೆ ಎಚ್ಚರ ವಹಿಸ್ತಾ ಇಲ್ಲ, ಮುಂಜಾಗ್ರತೆ ವಹಿಸೋದಿಲ್ಲ ಯಾಕೆ ಹೇಳಿ ಅಂತೆ? ಅವರ ಮಕ್ಕಳಿಗೆಲ್ಲ ಖಾಸ ಖಾಸಗಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಸಿಗ್ತದೆ. ಹಾಗಾದರೆ ಜನಸಾಮಾನ್ಯರ ಮಕ್ಕಳಿಗೆ ಟ್ರೀಟ್ಮೆಂಟ್ ಕೊಡಬೇಕಾದ್ರೆ ನಾವು ಹೋಗಬೇಕು ಅದೇ ವೆನ್ಲಾಕ್ ಆಸ್ಪತ್ರೆಗೆ. ಅದರಲ್ಲಿ ಏನು ಸಿಗ್ತಾ ಇದೆ? ಅಲ್ಲೂ ಅಲ್ಲೂ ಎಲ್ಲ ಗೋಲ್ಮಾಲ್ ನಡೀತಾ ಇದೆ. ಅಲ್ಲಿಯೂ ಪ್ರೈವೇಟ್ ಆಸ್ಪತ್ರೆ ಮತ್ತು ಈ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಎಲ್ಲ ಒಬ್ರಿಗೊಬ್ಬರು ಅಡ್ಜಸ್ಟ್ಮೆಂಟ್ ನಡೀತಾ ಇದೆ. ಸೊ ಅದಕ್ಕೆ ನಾವು ಹೇಳ್ತಾ ಇರೋದು, ವೆನ್ಲಾಕ್ ಆಸ್ಪತ್ರೆಯನ್ನು ಇನ್ನಷ್ಟು ಅಭಿವೃದ್ಧಿ ಮಾಡಿ. ಯಾಕೆ ಆಗ್ತಾ ಇಲ್ಲ ನಿಮಗೆ ಶಾಸಕರು? ಯಾಕೆ ಆಗ್ತಾ ಇಲ್ಲ? ಆಗ್ತದೆ, ನಿಮ್ಮಿಂದ ಖಂಡಿತ ಮಾಡಲಿಕ್ಕೆ ಸಾಧ್ಯ ಇದೆ. ನಿಮ್ಮಿಂದ ತುಂಬ ಭರವಸೆ ಇದೆ ನಮಗೆ. ನೀವು ಇದನ್ನೊಂದು ಕೆಲಸ ಮಾಡಿ ಈ ಪುಣ್ಯ ಕಟ್ಕೊಳ್ಳಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.